ಬಿಹಾರ್ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಇವತ್ತು ನೂರ ತೊಂಬತ್ತಕ್ಕೂ ಹೆಚ್ಚು ಸೀಟ್ಗಳನ್ನು ಪಡೆಯುವುದರ ಮೂಲಕ ಕ್ಲೀನ್ ಸ್ವೀಪನ್ನು ಮಾಡಿ ಎಕ್ಸಿಟ್ ಪೋಲ್ಸ್ ಏನು ರಿಸಲ್ಟ್ಸನ್ನು ಕೊಟ್ಟಿದ್ರು ಅದನ್ನು ಆ ಊಹೆಗೂ ಕೂಡ ಮೀರಿ ಇವತ್ತು ಸಾಧನೆ ಮಾಡಿರುವಂಥದ್ದು ಈ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಒಂದು ಇಡೀ ದೇಶದಲ್ಲಿ ಅವರ ಆಡಳಿತಕ್ಕೆ ಜನರು ಕೊಟ್ಟಿರುವಂತ ಒಂದು ಆಶೀರ್ವಾದ ಅಂತೇಳಿ ಹೇಳಬೇಕಾಗುತ್ತೆ ಈ ಸಂದರ್ಭದಲ್ಲಿ ದೇಶದ ಪ್ರಧಾನಮಂತ್ರಿಗಳನ್ನ ನಾನು ಇಡೀ ನಮ್ಮ ಕರ್ನಾಟಕ ರಾಜ್ಯದ ಜನತೆ ಪರವಾಗಿ ಪಕ್ಷದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತಾ ಇದ್ದೀನಿ ರಾಹುಲ್ ಗಾಂಧಿ ನೋಡಿ ಅವರು ಎಲ್ಲಿ ಇವತ್ತು ಕರ್ನಾಟಕ ತೆಲಂಗಾಣದಲ್ಲಿ ಗೆದ್ದಾಗ ಒಂದು ಮಾತು ಆದರೆ ವೋಟ್ ಚೌರಿ ಅನ್ನುವಂಥ ಒಂದು ವಿಚಾರ ಅವ್ರ ಸೋಲಿನ ಮುಂಚೆನೇ ಒಪ್ಕೊಂಡ್ಬಿಟ್ಟಿರುವಂಥ ವಿಚಾರ ಅವ್ರ ಸೋಲಿನ ಮುಂಚೆನೇ ಒಪ್ಕೊಂಡ್ಬಿಟ್ಟೆ ಆ ವೋಟ್ ಚೌರಿ ಅನ್ನುವಂಥ ಒಂದು ವಿಚಾರಗಳನ್ನ ಅವರು ಹೇಳಿರೋವಂಥದ್ದು ಇವತ್ತು ಇಡೀ ದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಸಂಪೂರ್ಣವಾಗಿ ಎಲ್ಲ ರಾಜ್ಯಗಳಲ್ಲಿ ಕೂಡ ಬರೋ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕೂಡ ಇದೇ ಒಂದು ರೀತಿಯಲ್ಲಿ ಕ್ಲೀನ್ ಸ್ವೀಪನ್ನು ಮಾಡಿ ಬಿ ಜೆ ಪಿ ಪಕ್ಷ ಆಡಳಿತಕ್ಕೆ ಬರುತ್ತೆ ಅನ್ನುವಂಥ ಒಂದು ಸಂಕೇತ ಇವತ್ತು ಬಿಹಾರ್ ಚುನಾವಣೆ ಮೂಲಕ ఇవత్తు జనరు తీర్పు ఆ నిట్లు కొట్టారు